ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ನಿಮಗೆ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ನ ಹೇಗೆ ರೆಡಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಬ್ರೆಡ್ ಇದೆಯಾ? ಹಾಗಿದ್ರೆ ನಿಮಗೆ ಬ್ರೆಡ್ ಜಾಮೂನು ಅಥವಾ ಮಸಾಲ ಬ್ರೆಡ್ ಟೋಸ್ಟು ಅಥವಾ ಸ್ಯಾಂಡ್ವಿಚು ತಿಂದು ಬೇಜಾರಾಗಿದೆ, ಬ್ರೆಡ್ಡಿಂದ ಈ ಒಳ್ಳೆ ರೆಸಿಪಿನ ಅಥವಾ ಯೂನಿಕ್ ಸ್ನ್ಯಾಕ್ಸ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಪೀಸ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನೀವೇ ನೋಡ್ತಿರ್ಬೋದು. ನೀವು ಮಕ್ಕಳಿಗೆ ಇದನ್ನು ಟೀದಲ್ಲಿ ಕೊಡೋದಕ್ಕಿಂತ ಈ ಥರದ ರೆಸಿಪಿನ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬ್ರೆಡ್ಡನ್ನು ಚೆನ್ನಾಗಿ ಈ ಥರ ಮುರಿದುಕೊಂಡು ಅದರಲ್ಲಿ ಮಿಕ್ಸಿ ಜಾರ್ಗೆ ಹಾಕಬೇಕು. ನೋಡಿ, ಈ ಥರ ಬ್ರೆಡ್ಡನ್ನು ಚೆನ್ನಾಗಿ ಮುರ್ಕೊಂಡು ಅದರಲ್ಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ಟೀದಲ್ಲಿ ಬ್ರೆಡ್ಡನ್ನು ಕೊಡೋದಕ್ಕಿಂತ ಅವ್ರಿಗೆ ಬೇಗ ಹಸಿವು ಆಗೋಲ್ಲ ಹಾಗೂ ಅದು ಹೆಲ್ತಿ ಫುಡ್ ಕೂಡ ಆಗೋದಿಲ್ಲ. ಹಾಗಾಗಿ ಅದನ್ನು ಕೊಡೋದಕ್ಕಿಂತ ಈ ಬ್ರೆಡ್ಡಿಂದ ಇದನ್ನು ಒಳ್ಳೆ ಬ್ರೆಡ್ ಜಾಮ್ ಬ್ರೆಡ್ ಗುಲಾಬ್ ಜಾಮೂನನ್ನು ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಸೈಡಾಗಿ ಒಂದು ಸ್ನ್ಯಾಕ್ಸ್ಗೆ ಇಡೋದ್ರಿಂದ ಅವ್ರಿಗೂ ತಿನ್ನಲಿಕ್ಕೆ ಖುಷಿ ಆಗುತ್ತೆ, ಒಂಥರ ಚೆನ್ನಾಗೂ ಕೂಡ ಇರುತ್ತೆ. ಹಾಗಾಗಿ ನಾನು ಇದನ್ನು ಈ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಸಣ್ಣಾಗಿ ಇದನ್ನು ಮಿಕ್ಸಿ ಜಾರ್ಗೆ ನೋಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಹಾಕಿದ್ದೀನಿ ಅಂತ. ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಬ್ರೆಡ್ಡನ್ನು ಚೆನ್ನಾಗಿ ಸಣ್ಣ ಆಗಿರಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಎರಡರಿಂದ ಮೂರು ಸಲ ಮಿಕ್ಸಿ ಜಾರ್ಗೆ ಹಾಕಿದರೆ ಈ ಥರ ಬ್ರೆಡ್ಡು ಪುಡಿ ಆಗುತ್ತೆ. ಅದನ್ನು ಸೈಡಿಗೆ ಎತ್ತಿಟ್ಟು ಈಗ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಮಿಕ್ಸಿ ಜಾರ್ಗೆ ಹಾಕಿರುವಂಥ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಏನಪ್ಪ ಅಂದರೆ ನೀವು ಬ್ರೆಡ್ನ ಉಂಡೆ ಮಾಡಲಿಕ್ಕೆ ಆಗಲ್ಲ ಅಂದರೆ ಮೈದೆ ಹಿಟ್ಟು ಹಾಕಿದ್ರೂ ಪರವಾಗಿಲ್ಲ, ಹಾಕದೇ ಇದ್ದರೂ ಪರವಾಗಿಲ್ಲ. ಮೈದೆ ಹಿಟ್ಟು ಹಾಕಿದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನೀವು ಎರಡು ಸ್ಪೂನ್ ಮಾತ್ರ ಮೈದೆ ಹಿಟ್ಟನ್ನು ಹಾಕಿ. ನಾನು ಸ್ವಲ್ಪ ಬ್ರೆಡ್ ಜಾಸ್ತಿ ತೊಗೊಂಡಿರುವ ಕಾರಣ ಎರಡೂವರೆ ಸ್ಪೂನನ್ನು ಹಾಕಿದ್ದು. ನೀವು ಬರೀ ಎರಡು ಸ್ಪೂನ್ ಮೈದೆ ಹಿಟ್ಟನ್ನು ಹಾಕಬೇಕು. ಎರಡು ಸ್ಪೂನ್ ಮೈದೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬ್ರೆಡ್ಡಲ್ಲಿ ಬೆರ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನೀವು ಇದನ್ನು ನೀರು ಜೊತೆ ಬೇಕಾದರೂ ಕಲಿಸ್ಕೋಬೋದು ಅಥವಾ ಡಾಲ್ಡ ಜೊತೆನಾದರೂ ಕಲಿಸ್ಕೋಬೋದು. ನಾನು ಇಲ್ಲಿ ಹಾಲಿನ ಜೊತೆ ಕಲಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಹಾಲಾದರೆ ಸಾಕು. ಟೀ ಕುಡಿತೀವಲ್ಲ ಆ ಕಪ್ಪಿಂದ ಎರಡು ಗ್ಲಾಸ್ ಕಾದಿ ಆರಿಸಿರುವಂತಹ ಹಾಲಾಗಿರಬೇಕು. ಕಾಯಿಸಿ ಆರಿಸಿರುವಂಥ ಹಾಲಿನಿಂದ ನಾನು ಇದನ್ನು ಚೆನ್ನಾಗಿ, ನೀವು ಗುಲಾಬ್ ಜಾಮೂನ್ ಹಿಟ್ಟನ್ನು ಹೇಗೆ ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ, ಅದಕ್ಕಿಂತ ಒಂದು ಫಿಫ್ಟಿ ಮಿನಿಟ್ಸ್ ಚೆನ್ನಾಗಿ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಸಾಫ್ಟಾಗಿ ಗುಲಾಬ್ ಜಾಮೂನ್, ಬ್ರೆಡ್ ಗುಲಾಬ್ ಜಾಮೂನ್ ನಿಮಗೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಎಷ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ತಾ ಇದನ್ನು ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಮನೇಲಿ ಮಸಾಲ ಟೋಸ್ಟು ಅಥವಾ ಬ್ರೆಡ್ ಜಾಮು ಇಲ್ಲಾಂದರೆ ಸ್ಯಾಂಡ್ವಿಚ್ಚು, ಈ ಬ್ರೆಡ್ ರೆಸಿಪಿಲಿ ಏನಾದರೂ ತಿಂದು ನಿಮಗೆ ಬೇಜಾರು ಅನಿಸಿದರೆ ಖಂಡಿತವಾಗ್ಲೂ ಬ್ರೆಡ್ ಗುಲಾಬ್ ಜಾಮೂನನ್ನು ನೀವು ಒಂದು ಸಲ ಟ್ರೈ ಮಾಡಿ. ಮನೆಗೆ ಮಕ್ಕಳಿಗೂ ಕೊಡಿ, ದೊಡ್ಡವರು ಇಷ್ಟಪಡ್ತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮಕ್ಕಳಿಗೆ ಮಧ್ಯಾಹ್ನ ಏನಾದರೂ ಬಾಕ್ಸಿಗೆ ಚಪಾತಿ ಪಲ್ಯ ಏನಾದರೂ ಕಟ್ಟಿದರೆ ಸೈಡಿಗೆ ಸ್ನ್ಯಾಕ್ಸಾಗಿ ಈ ಎರಡು ಬ್ರೆಡ್ ಗುಲಾಬ್ ಜಾಮೂನನ್ನು ಇಡಿ, ತುಂಬ ಚೆನ್ನಾಗಿರುತ್ತೆ. ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಮಕ್ಕಳಿಗೆ ಬ್ರೆಡ್ಡನ್ನು ಕೊಡೋದ್ರಿಂದ ಹಸಿವಾಗಲ್ಲ ಹಾಗೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಬ್ರೆಡ್ಡು ಟೀ ಕೊಡೋದ್ರಿಂದ. ಹಾಗಾಗಿ ಅದನ್ನು ಬಿಟ್ಟು ಈ ಥರ ರೆಸಿಪಿ ನೀವು ಟ್ರೈ ಮಾಡಿ.
ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಹೊಸ ಹೊಸ ವೀಡಿಯೋಗಳಿಗೆ ನೀವು ಕಾಯ್ತಾ ಇರಿ. ನೋಡಿ, ಈಗ ಚೆನ್ನಾಗಿ ಹಾಲನ್ನು ಹಾಕ್ತಾ ಹಾಕ್ತಾ ನಾನು ಎಷ್ಟು ಗಟ್ಟಿಯಾಗಿರುತ್ತೆ. ಒಂದೇ ಸಮಯ ನೀರು ಹಾಕಿ ಕಲಸೋದ್ರಿಂದ ಬ್ರೆಡ್ಡು ಸಾಫ್ಟಾಗಿರುತ್ತಲ್ವ, ಬೇಗ ಒಂಥರ ಮೈದೆ ಹಿಟ್ಟಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ಎಷ್ಟು ಹದವಾಗಿ ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ನಿಮಗೆ ಬ್ರೆಡ್ ಗುಲಾಬ್ ಜಾಮೂನ್ ರೆಡಿ ಆಗುತ್ತೆ. ನೋಡಿ, ಈ ಥರ ನಾದ್ಕೊಂಡಿದ್ದೀನಿ. ಈಗ ಇದನ್ನು ಪ್ಲೇಟನ್ನು ಮುಚ್ಚಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದು ಬ್ರೆಡ್ ಚೆನ್ನಾಗಿ ನೆನ್ಕೋಬೇಕು ಮೈದೆ ಹಿಟ್ಟಲ್ಲಿ. ಈಗ ಒಂದೂವರೆ ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಜಾಸ್ತಿ ಮಾಡಬೇಡಿ, ಯಾಕೆಂದರೆ ವೇಸ್ಟ್ ಆಗಿಬಿಡುತ್ತೆ. ಉಳಿದ ಪಾಕದಿಂದ ನೀವು ಬೇರೆ ಏನಾದರೂ ಪಾಕ ಏನಾದರೂ ಉಳಿದ್ರೆ ಅದರಲ್ಲಿ ಬ್ರೆಡ್ಡನ್ನು ಹಾಕಿ ಕೂಡ ನೀವು ಹಲ್ವ ಕೂಡ ಮಾಡ್ಕೋಬೋದು. ನೋಡಿ, ಈಗ ನಾನು ಒಂದೂವರೆ ಗ್ಲಾಸಿಗೆ ಒಂದು ಒಂದು ಕಪ್ಪನ್ನು ನೋಡಿ ಒಂದು ಕಪ್ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಕುದಿ ಬಂದಮೇಲೆ ಕೆಲವರು ಸಕ್ಕರೆಯನ್ನು ಹಾಕ್ತಾರೆ, ಅಲ್ಲಿವರೆಗೂ ಗ್ಯಾಸನ್ನು ಯಾಕೆ ವೇಸ್ಟ್ ಮಾಡ್ತೀರಾ? ಸಕ್ಕರೆನೂ ನೀರನ್ನು ಒಂದೇ ಸಲ ಹಾಕಿ ಕಾಯಲಿಕ್ಕೆ ಇಟ್ಟರೆ ಸಕ್ಕರೆ ಪಾಕ ಬೇಗ ರೆಡಿ ಆಗುತ್ತೆ. ನೋಡಿ, ಅದು ಸಕ್ಕರೆ ಪಾಕ ರೆಡಿ ಆಗಲಿಕ್ಕೆ ಇಡೀ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ನಾದ್ಕೊಂಡಿರುವಂತಹ ಬ್ರೆಡ್ನಿಂದ ಚೆನ್ನಾಗಿ ಉಂಡೆನ ಮಾಡ್ಕೊಳ್ಳೋತ್ತಿಗೆ ಸಕ್ಕರೆ ಪಾಕನೂ ರೆಡಿ ಆಗುತ್ತೆ. ಟೈಮ್ ಕೂಡ ನಮಗೆ ಬೇಗ ಸೇವ್ ಆಗುತ್ತೆ. ಇದನ್ನು ಉಂಡೆ ಮಾಡ್ಕೊಂಡು ಆಮೇಲೆ ಸಕ್ಕರೆ ಪಾಕಕ್ಕೆ ಇಟ್ಟರೆ ಟೈಮ್ ಜಾಸ್ತಿ ಆಗುತ್ತೆ, ಬೇಗ ರೆಡಿ ಆಗೋಲ್ಲ. ಹಾಗಾಗಿ ಇದನ್ನ ಉಂಡೆ ಮಾಡ್ಕೊಳ್ಳೋತ್ತಿಗೆ ಸಕ್ಕರೆ ಪಾಕಕ್ಕಿಟ್ಟರೆ ಅದು ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಫಸ್ಟಿಗೆ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ಇದನ್ನು ಉಂಡೆ ಥರ ಮಾಡಬೇಕು. ನೋಡಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡಿ, ಯಾಕೆಂದರೆ ಕೆಲವೊಂದು ಸಲ ಅದು ಸಕ್ಕರೆ ಪಾಕದಲ್ಲಿ ಹಾಕಿದ ಕೂಡಲೇ ದೊಡ್ಡ ದೊಡ್ಡದಾಗಿ ಕಾಣಿಸುತ್ತೆ. ಹಾಗಾಗಿ ನೀವು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಸಕ್ಕರೆ ಪಾಕ ನಾನು ಅದು ಗುಲಾಬ್ ಜಾಮೂನ್ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋತ್ತಿಗೆ ಸಕ್ಕರೆ ಪಾಕ ಕೂಡ ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಇನ್ನೊಂದು ಐದರಿಂದ ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅದು ಮೇಣ ಥರ ಆಗಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ನೀವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಕ್ಕೆ ಟೈಮ್ ಬೇಕಾಗುತ್ತೆ. ಅಷ್ಟರಲ್ಲಿ ನಾನೆಲ್ಲ ಉಂಡೆಗಳನ್ನು ರೆಡಿ ಮಾಡಿಕೊಂಡೆ. ನಿಮಗೆ ಮನೇಲಿ ಏನಾದರೂ ಖಾಲಿ ಕುಂತು ಬೇಜಾರಾಗಿದ್ದರೆ ಅಥವಾ ಸಂಡೇ ಮನೇಲಿ ಮಕ್ಕಳಿದ್ರೆ ಮಕ್ಕಳು ಕರ್ಕೊಂಡು ಮಕ್ಕಳ ಜೊತೆ ಈ ರೆಸಿಪಿನ ಟ್ರೈ ಮಾಡಿ ಅವರು ಕೂಡ ಉಂಡೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ. ನೋಡಿ, ಇದರಲ್ಲಿ ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದರೆ ಒಂದು ಐದರಿಂದ ಆರು ಉಂಡೆಗಳನ್ನು ಕೂಡ ನನ್ನ ಮಗಳು ಮಾಡಿಕೊಟ್ಟಿದ್ದಾಳೆ. ನೋಡಿ, ಈಗ ಒಂದು ಸೈಡ್ಗೆ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸಕ್ಕರೆ ಪಾಕನ ಆಫ್ ಮಾಡಿದ್ದೀನಿ, ರೆಡಿಯಾಗಿದೆ. ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟು ಕಾದಿರೋ ಎಣ್ಣೆಯಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಪೂರ್ತಿ ರೋಸ್ಟಾಗಿ ಬೆನ್ಸ್ಕೋಬೇಕು. ಯಾಕೆ ಅಂದರೆ ಒಳಗೆ ಮೈದೆ ಹಿಟ್ಟು ಹಸಿ ಹಸಿಯಾಗಿರಬಾರ್ದು. ಆದರೂ ಕೆಲವೊಂದು ಸಲ ನೀವು ಬೇಯಿಸುವಾಗ ಒಳಗಡೆ ಹಸಿ ಹಸಿಯಾಗಿರುತ್ತೆ, ಮೇಣದ ಥರ ಇರುತ್ತೆ. ಆ ಥರ ಆಗಬಾರ್ದು ಅಂದರೆ ನೀವು ಚೆನ್ನಾಗಿ ಫ್ರೈ ಮಾಡ್ತಾನೆ ಇರ್ಬೇಕು, ಇಲ್ಲಾಂದರೆ ಒಂದೇ ಕಡೆ ಬೆಂದೋಗ್ಬಿಡುತ್ತೆ. ಎಣ್ಣೆನ ಸ್ವಲ್ಪ ಆದಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥಗಳು ಏನಾದರೂ ಇದ್ದರೆ ಕಡಿಮೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಯಾಕೆ ಅಂದರೆ ಕರ್ದಿರೋ ಎಣ್ಣೆಗಳನ್ನು ರಿಪೀಟ್ ರಿಪೀಟಾಗಿ ನಾವು ಬಳಸೋದ್ರಿಂದ ತುಂಬ ಅನ್ಹೆಲ್ತಿ ಆಗುತ್ತೆ. ಹಾಗಾಗಿ ಇದರಿಂದ ತುಂಬ ಏನೋ ತೊಂದರೆಗಳು ಕೂಡ ಆಗುತ್ತೆ. ಹಾಗಾಗಿ ನಾನು ಪ್ರತಿ ಸಲನೂ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಆದಷ್ಟು ಎಣ್ಣೆಯನ್ನು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಿ. ಕರ್ದಿರೋ ಎಣ್ಣೆನ ರಿಪೀಟಾಗಿ ಬಳಸೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನೋಡಿ, ಈ ಥರ ನೀವು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಸ್ವಲ್ಪ ಎಣ್ಣೆ ಆಗಿರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ನೀವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೆ ನೀವು ತಿರುಗಿಸೋ ಅವಶ್ಯಕತೆ ಏನಿರಲ್ಲ, ಯಾಕೆಂದರೆ ತುಂಬ ಎಣ್ಣೆಲಿ ಅವು ಬೇಗ ಬೆಂದೋಗ್ಬಿಡುತ್ತೆ. ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ನೋಡಿ ರೋಸ್ಟ್ ಆಗೋವರೆಗೂ ಬೇಯಿಸ್ತಾನೆ ಇರಬೇಕು. ಗುಲಾಬ್ ಜಾಮೂನ್ ಆದರೆ ಅದು ಹಿಟ್ಟು ಸಾಫ್ಟಾಗಿರುತ್ತೆ, ಬೇಗ ರೋಸ್ಟ್ ಆಗಿಬಿಡುತ್ತೆ. ಇದು ಬ್ರೆಡ್ದಲ್ವ, ಹಾಗಾಗಿ ಸ್ವಲ್ಪ ನೀವು ರೋಸ್ಟ್ ಆಗೋವರೆಗೂ ಒಳಗಡೆ ಎಲ್ಲ ಎಣ್ಣೆ ಹೋಗೋವರೆಗೂ ನೀವು ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ರೋಸ್ಟ್ ಆಗಿದ್ದೀವಿ. ನೀವು ಇದಕ್ಕಿಂತ ಚೆನ್ನಾಗಿ ರೋಸ್ಟ್ ಬೇಕಂದರೆ ಪರವಾಗಿಲ್ಲ, ಇನ್ನೊಂದು ಟೆನ್ ಮಿನಿಟ್ಸ್ ರೋಸ್ಟಾಗಿ ಬೇಯಿಸ್ಕೋಬೋದು. ನಾನು ಇಲ್ಲಿ ರೆಡಿಯಾಗಿರುವಂಥ ಸಕ್ಕರೆ, ನೀವೆಷ್ಟು ಸುಡುತ್ತಿರೋ ಸಕ್ಕರೆ ಪಾಕದಲ್ಲಿ ಈ ಬ್ರೆಡ್ಡು ಗುಲಾಬ್ ಜಾಮೂನನ್ನು ಹಾಕ್ತಿರೋ ಅಷ್ಟು ಸಾಫ್ಟಾಗಿ ಅಷ್ಟು ಸ್ಮೂತಾಗಿ ರೆಡಿಯಾಗುತ್ತೆ. ನೀವು ಅಕಸ್ಮಾತ್ ಪಾಕ ಏನಾದರೂ ಆರಿದರೆ ನೋಡಿ, ಖಂಡಿತವಾಗ್ಲೂ ಪಾಕ ಆರಿದ ಮೇಲೆ ಏನಾದರೂ ಹಾಕಿದ್ರೆ ಬ್ರೆಡ್ ಇದರಲ್ಲಿ ನೆನೆಯೋಲ್ಲ. ಹಾಗಾಗಿ ನೀವು ಸುಡುವ ಪಾಕದಲ್ಲಿ ಈ ಬ್ರೆಡ್ ಗುಲಾಬ್ ಜಾಮೂನನ್ನು ಹಾಕಬೇಕು. ಅಥವಾ ನೀವು ಬ್ರ ಗುಲಾಬ್ ಜಾಮೂನನ್ನು ರೆಡಿ ಮಾಡ್ಕೊಳ್ತಿಗೆ ಪಾಕ ಏನಾದರೂ ಆರಿದ್ರೆ ಒಂದು ಐದು ನಿಮಿಷ ಬಿಸಿ ಮಾಡಿಕೊಂಡು ಒಂದು ಕುದಿ ಬಂದ ಮೇಲೆ ನೀವು ಇದನ್ನು ಹಾಕಬೇಕು. ಹಾಕಿ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಿಡಬೇಕು. ನೋಡಿ, ಆಮೇಲೆ ತೆಗೆದು ನಿಮಗೆ ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಮೂತಾಗಿ ಬ್ರೆಡ್ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಬ್ರೆಡ್ ಕೊಡೋದನ್ನು ಬಿಟ್ಟು ಬ್ರೆಡ್ಡಿನ ಈ ರೆಸಿಪಿ ಮಾಡಿ ಅವರಿಗೆ ಕೊಡಿ. ನೋಡಿ, ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ.